Hi friends, welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತು ನಾನು ಬೆಳಿಗ್ಗೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ಅಂದರೆ ಟೆನ್ ತರ್ಟಿಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಹಾಗೆ ನಿಮ್ಮ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ನಾನು ಮಾಡುವಂಥ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರೋದು. ಸೊ ನೀವು ನಮ್ಮ ಎಲ್ಲ ವಿಡಿಯೋಗಳನ್ನು ಮಿಸ್ ಮಾಡದೆ ನೋಡ್ಬೋದು, ಓಕೆನಾ? ಸೊ ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಬೆಳಿಗ್ಗೆ ಬೇಗ ಎದ್ದು ಎಲ್ಲ ಕೆಲಸನ ಬೇಗನೆ ಮುಗಿಸ್ಕೊಂಡ್ವಿ. ಸೊ ಬರ್ತಾ ಹಾದಿಯಲ್ಲಿ ಟಿಫಿನ್ ಕೂಡ ಮಾಡ್ಕೊಂಡ್ವಿ. ಸೊ ನಾವು ಮನೆ ಶಿಫ್ಟ್ ಮಾಡಿದ್ಮೇಲೆ ಕೆಲವೊಂದು ಐಟಮ್ಸ್ ಎಲ್ಲ ತೊಗೊಳ್ಬೇಕಾಗಿತ್ತು. ಹಾಗಾಗಿ ಇವತ್ತು ದೊಡ್ಡ ಶಾಪಿಂಗೇ ಅಂತ ಹೇಳ್ಬೋದು. ಏನೇನೆಲ್ಲ ತೊಗೊಳ್ತೀವಿ ಅನ್ನೋದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ಸೊ ಮಿಸ್ ಮಾಡದೆ ಈ ಬ್ಲಾಗ್ ಎಂಡ್ವರೆಗೂ ನೋಡಿ. ಸೊ ಮನೆ ಶಿಫ್ಟ್ ಮಾಡಿದ್ಮೇಲೆ ಕೆಲವೊಂದು ಐಟಮ್ಸನ್ನು ತೊಗೊಳ್ಬೇಕಾಗಿತ್ತು. ಅಂದರೆ ಜಾಸ್ತಿ ಇಂಪಾರ್ಟೆಂಟ್ ಯಾವ್ದು ಇರುತ್ತಲ್ವ ಅದನ್ನು ಮಾತ್ರ ತೊಗೊಳ್ಳೋದು ಸದ್ಯಕ್ಕೆ ಅಂತ ಅಂದ್ಕೊಂಡಿದ್ದೀನಿ. ಹೋಗ್ತಾ ಹೋಗ್ತಾ ನಾನು ಮತ್ತೆ ಬೇರೆ ಬೇರೆದೆಲ್ಲ ತೊಗೊಳ್ಬೋದು. ಸೊ ಪ್ರೆಸೆಂಟ್ ನಮಗೆ ತುಂಬ ಇಂಪಾರ್ಟೆಂಟ್ ಆಗಿತ್ತು ಯಾವುದು ಅಂತಂದರೆ, ಸೊ ಒಲೆ ತೊಗೊಳ್ಬೇಕು ಅಂತ ಬಂದಿದ್ವಿ. ಅಂದರೆ ಇಲ್ಲಿ ನೋಡ್ತಾ ಇದ್ದೀರಲ್ವ, ಎಲ್ಲ ಸ್ಟ್ಯಾಂಡರ್ಡ್ ಕಂಪ್ನಿದು ಒಲೆ ಇದು. ಸೊ ಲಾಸ್ಟ್ ಟೈಮ್ ನಾನು ಇಲ್ಲಿ ಒಂದು ಒಲೆ ತೊಗೊಂಡೋಗಿದ್ದೆ, ಸಿಲ್ವರ್ದಿತ್ತು, ಅದು ಕೂಡ ಚೆನ್ನಾಗಿ ಬಂದಿತ್ತು. ಹಾಗಾಗಿ ಇಲ್ಲಿ ಇನ್ನೊಂದು ಒಲೆ ತೊಗೊಂಡು ಹೋಗೋಣ ಅಂತ ಬಂದಿದ್ವಿ. ಸೊ ನಾವು ಒಂದು ಒಲೆ ಪರ್ಚೇಸ್ ಮಾಡಿದ್ದೀವಿ, ಬಟ್ ಅದು ತುಂಬ ಚೆನ್ನಾಗಿದೆ. ಸೊ ಅದು ಕೂಡ ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ ಯಾವತ್ತು ತೊಗೊಂಡಿದ್ದೀವಿ ಅಂತ. ಆದರೆ ನಾವು ತುಂಬಾ ಕಾಸ್ಟ್ಲಿ ಇರುವಂಥ ಒಲೆಗಳನ್ನು ಚೂಸ್ ಮಾಡ್ತೀವಲ್ವ, ಅದ್ರ ಬಗ್ಗೆ ಕಂಪ್ಲೀಟಾಗಿ ನಾವು ತಿಳ್ಕೊಂಡ್ಮೇಲೆ ಅದನ್ನು ತೊಗೊಂಡು ಹೋಗಬೇಕು. ಹಾಗೆ ನಮಗೆ ಕ್ಲೀನಿಂಗ್ ಕೂಡ ತುಂಬ ಈಸಿ ಆಗಬೇಕು. ಹಾಗಾಗಿ ಹಾಗೇ ಇರುವಂಥದ್ದು ಒಂದು ಒಲೆನ ನಾನು ಚೂಸ್ ಮಾಡಿದ್ದೀನಿ. ಬಟ್ ನಾನು ಆಟೋಮೆಟಿಕ್ದು ತೋರಿಸಿದ್ರು, ಬಟ್ ನನಗೆ ಆಟೋಮೆಟಿಕ್ ಒಲೆ ನನಗೆ ಇಷ್ಟ ಆಗಲಿಲ್ಲ. ಮಕ್ಕಳು ಇರ್ತಾರೆ, ಹಾಗಾಗಿ ನಾವು ಆಟೋಮೆಟಿಕ್ ಯೂಸ್ ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೀನಿ. ಫೈನಲ್ ಆಗಿ ನಾನು ಒಂದು ಒಲಿನ ಚೂಸ್ ಮಾಡಿ ಪ್ಯಾಕಿಂಗ್ ಕೂಡ ಮಾಡ್ಕೊಂಡಿದ್ದೀನಿ. ಸೊ ನನಗೆ ತುಂಬ ಇಷ್ಟ ಆಗಿದೆ, ಹಾಗಾಗಿ ಅದು ಕೂಡ ಪ್ಯಾಕಿಂಗ್ ಮಾಡಿಕೊಂಡು ತೊಗೊಂಡು ಹೋಗ್ತಾ ಇದ್ವಿ. ಅಲ್ಲಿಂದ ನಾವು ಟಿ ವಿ ಶಾಪ್ ಕಡೆ ಹೋಗ್ತಾ ಇದ್ದೀವಿ. ಅಂದರೆ ನಮ್ಮ ಹತ್ರ ಮೊದಲು ಚಿಕ್ಕ ಟಿ ವಿ ಇತ್ತು, ಬಟ್ ಅದನ್ನು ನಾವು ಅಲ್ಲಿ ಊರಲ್ಲೇ ಬಿಟ್ಟು ಬಂದಿದ್ವಲ್ಲ. ಸೊ ಇಲ್ಲಿ ಬಂದಮೇಲೆ ನಾವು ಹೊಸದು ಟಿ ವಿ ತೊಗೊಳ್ಬೇಕು ಅಂತ ಟಿ ವಿ ಶಾಪ್ಗೆ ಬಂದಿದ್ವಿ. ನೋಡ್ತಾ ಇದ್ವಿ ಅಲ್ವಾ, ಎಲ್ಲ ಥರ ಎಲ್ಲ ತರಹದ ಕ್ವಾಲಿಟಿದು ಟಿ ವಿ ಇಲ್ಲಿ ಸಿಗುತ್ತೆ. ಹಾಗಾಗಿ ಇಲ್ಲಿ ಒಂದು ನಾವು ಟಿ ವಿ ಕೂಡ ಸೆಲೆಕ್ಟ್ ಮಾಡಿದ್ದೀವಿ. ಹಾಗೆ ಅದ್ರ ಬಗ್ಗೆ ಕಂಪ್ಲೀಟಾಗಿ ತಿಳ್ಕೊಂಡು ನಾವು ಅದನ್ನು ಸೆಲೆಕ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ.
ಅದರಲ್ಲಿ ಹೇಳಬೇಕು ಅಂದರೆ ಈಗಿನ ಟ್ರೆಂಡ್ದು ಎಲ್ಲ ಫ್ಯೂಚರ್ಸ್ಗಳು ಇರಬೇಕು. ಮಕ್ಕಳಿಗಾಗಿರ್ಬೋದು, ಸೊ ನಮಗಾಗಿರ್ಬೋದು, ಎಲ್ಲ ಫ್ಯೂಚರ್ಸ್ ಇದ್ದರೆ ನಮಗೆ ತುಂಬ ಇಂಪಾರ್ಟೆಂಟ್ ಅಲ್ವಾ. ಹಾಗಾಗಿ ಅದನ್ನು ಕೂಡ ನೋಡಿಬಿಟ್ಟು ಚೆಕ್ ಮಾಡಿ ಒಂದು ಟಿ ವಿನ ಕೂಡ ಸೆಲೆಕ್ಟ್ ಮಾಡಿದ್ವಿ. ಇನ್ನು ಫೈನಲ್ ಆಗಿ ಹೇಳಬೇಕು ಅಂದರೆ ನನಗೆ ಒಂದು ಟಿ ವಿ ತುಂಬ ಇಷ್ಟ ಆಯಿತು. ಆ ಟಿ ವಿನ ಸೆಲೆಕ್ಟ್ ಮಾಡಿದ್ವಿ. ಮನೆಗೆ ಬಂದು ಫಿಕ್ಸ್ ಮಾಡೋದಕ್ಕೆ ತ್ರೀ ಫೋರ್ ಡೇಸ್ ಬೇಕಾಗುತ್ತೆ ಅಂತ ಕೂಡ ಹೇಳಿದ್ದಾರೆ. ಸೊ ಅಲ್ಲಿಂದ ನಾವು ಫ್ರಿಜ್ ನೋಡಬೇಕು ಅಂತ ಬೇರೆ ಶಾಪ್ಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ. ಬಟ್ ಅಲ್ಲೇ ಫ್ರಿಜ್ಗಳು ಇರೋದ್ರಿಂದ ಬೇರೆ ಶಾಪಲ್ಲೇ ಆದರೆ ಮತ್ತೆ ಬೇರೆ ಬೇರೆ ಟೈಮ್ ವೇಸ್ಟ್ ಆಗುತ್ತೆ ಅಂತ, ಹಾಗೆ ಒಂದೇ ಕಡೆ ತೊಗೊಂಡ್ರೆ ನಮಗೂ ಕೂಡ ಯೂಸ್ ಆಗುತ್ತೆ. ಏನಾದರೂ ಫಾಲ್ಟ್ ಆದರೆ ಬಂದು ರಿಪೇರಿ ಕೂಡ ಮಾಡಿಕೊಡ್ತಾರೆ, ಫ್ರೀ ಸರ್ವಿಸ್ ಎಲ್ಲ ಇರುತ್ತಲ್ವ. ಸೊ ಒಂದೇ ಕಡೆ ತೊಗೊಂಡ್ರೆ ನಮಗೂ ಕೂಡ ಈಸಿ ಆಗುತ್ತೆ, ಹಾಗೆ ಅಮೌಂಟ್ ಕೂಡ ಸ್ವಲ್ಪ ಕಡಿಮೆನೇ ಆಗುತ್ತೆ ಅಂತ ಫ್ರಿಜ್ ನೋಡ್ತಾ ಇದ್ವಿ. ಸೆಲೆಕ್ಟ್ ಅಂದರೆ ನಮಗೆ ಇಷ್ಟ ಆಯಿತು ಅಂದರೆ ಸೆಲೆಕ್ಟ್ ಮಾಡ್ತೀವಿ, ಇಲ್ಲಾಂದರೆ ಸೆಲೆಕ್ಟ್ ಮಾಡಬಾರ್ದು ಅಂತ ಅಂದ್ಕೊಂಡಿದ್ವಿ. ಸೊ ಈ ಶಾಪಲ್ಲಿ ಫ್ರಿಜ್ ಕೂಡ ಚೆನ್ನಾಗಿತ್ತು, ಹಾಗಾಗಿ ಫ್ರಿಜ್ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ಬಟ್ ಇಲ್ಲಿ ಟೂ ಡೋರ್ ಮತ್ತು three door, single door, so ಎಲ್ಲ ಥರದ್ದು ಫ್ರಿಜ್ ಕೂಡ ಇತ್ತು. ನನಗೂ ಕೂಡ ತುಂಬ ಇಷ್ಟ ಆಯಿತು. ಹಾಗಾಗಿ ಫೈನಲ್ ಆಗಿ ಒಂದು ಫ್ರಿಜ್ ಕೂಡ ನಾವಿಲ್ಲಿ ತೊಗೊಂಡಿದ್ದೀವಿ. ಫ್ರಿಜ್ಗೂ ಮತ್ತು ಟಿ ವಿ ಬರಬೇಕಾದ್ರೆ ತುಂಬ ಲೇಟ್ ಆಗುತ್ತೆ ಅಂತ ಕೂಡ ಹೇಳಿದ್ದಾರೆ. ಒನ್ ವೀಕ್ ಒಳಗಡೆ ಕಳಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ನಾನು ಕೂಡ ಫೈನಲ್ ಆಗಿ ಫ್ರಿಜ್ ಟಿ ವಿ ಕೂಡ ಆರ್ಡರ್ ಮಾಡಿದ್ವಿ. ಸೊ ಅದಾದಮೇಲೆ ನಾವು ಮನೆಗೆ ಅಂತ ಸೋಫಾ ಸೆಟ್ ಕೂಡ ಸೆಲೆಕ್ಟ್ ಮಾಡಬೇಕು ಅಂತ ಒಂದು ಶಾಪ್ಗೆ ಹೋಗಿದ್ವಿ. ಸೊ ಅಲ್ಲಿಂದ ನಾವು ಡಾಂಬ್ರೋ ಶಾಪ್ಗೆ ಹೋಗಿದ್ವಿ. ಸೋಫಾ ಸೆಟ್ ಇಲ್ಲಿ ಚೆನ್ನಾಗಿರುತ್ತೆ, ಸೊ ಎಲ್ಲರೂ ತೊಗೊಳ್ತಾರೆ ಅಂತ ಹೇಳಿದರು. ಹಾಗಾಗಿ ನಾವು ಕೂಡ ಒಂದು ಸಾರಿ ಬಂದು ವಿಸಿಟ್ ಮಾಡಿಬಿಟ್ಟು ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ವಿ. ಸೊ ನಾನು ಫಸ್ಟ್ ಕೂತ್ಕೊಂಡಿರೋ ಸೋಫಾ ಸೆಟ್ ಇದು, ಎಂಟ್ರೆನ್ಸಿಗೆ ಇದೇ ಹಾಕಿದರು. ಇದು ಫ್ಯಾಮಿಲಿ ಸೋಫಾ ಸೆಟ್. ಮನೆ ಎಲ್ಲ ಆಕಾರದಲ್ಲಿ ಹಾಲ್ ಇರುತ್ತಲ್ವ, ಅಲ್ಲಿ ಚೆನ್ನಾಗಿ ಅನಿಸುತ್ತೆ ಅಂತ ಇದನ್ನು ಪರ್ಚೇಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಬಟ್ ನಾವು ಒಳಗಡೆ ಹೋಗ್ತಾ ಹೋಗ್ತಾ ತುಂಬ ಚೆನ್ನಾಗಿರುವ ಕ್ವಾಲಿಟಿಯಲ್ಲಿ ಕೂಡ ಸೋಫಾ ಸೆಟ್ಗಳಿತ್ತು. ಸೊ ಅದನ್ನೆಲ್ಲ ಒಂದು ಸಾರಿ ನೋಡಿಬಿಟ್ಟು ಆಮೇಲೆ ಡಿಸೈಡ್ ಮಾಡೋದು ಒಳ್ಳೆಯದು ಅಂತ ಅಂದ್ಕೊಂಡಿದ್ದೀವಿ. ಸೊ ಸೋಫಾ ಸೆಟ್ ಅಂದರೆ ತುಂಬ ಹಾರ್ಡ್ ಆಗಿರುತ್ತಲ್ವ, ಸೊ ಆ ಥರ ಎಲ್ಲ ಇರಬಾರ್ದು, ತುಂಬ ಸಾಫ್ಟ್ ಆಗಿರಬೇಕು, ಹಾಗೆ ವಾಷಬಲ್ ಆಗಿ ಕೂಡ ಇರಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದು ನೋಡ್ತಾ ಇದ್ದೀರಲ್ವ, ತುಂಬ ಫ್ರೀ ಸೈಜ್ ಇದೆ, ತುಂಬ ಸಾಫ್ಟ್ ಇದೆ. ಹಾಗೆ ಇದು ಅಡ್ಜಸ್ಟ್ ಕೂಡ ಆಗುತ್ತೆ, ಅಂದರೆ ನಾವು ಕೂತ್ಕೊಂಡು ರೆಸ್ಟ್ ಮಾಡ್ಬೋದು, ಸೊ ಮಲ್ಕೊಂಡು ಕೂಡ ಟಿ ವಿ ಕೂಡ ನೋಡ್ಬೋದು. ಸೈಡಿಗೆ ಈ ಥರ ಎಲ್ಲ ಬಟನ್ಸ್ ಎಲ್ಲ ಕೊಟ್ಟಿರ್ತಾರೆ, ಸೊ ಆರಾಮ್ಸೆ ಆಗಿ ನಾವು ರೆಸ್ಟ್ ಮಾಡ್ಬೋದು. ಆ ಥರ ಫ್ಲೆಕ್ಸಿಬಲ್ ಆಗಿರುವಂಥ ಸೋಫಾ ಸೆಟ್ ಇದು. ಹಾಗೆ ಇದರ ರೇಟ್ ಬಂದುಬಿಟ್ಟು ಕೇಳಿದರೆ ತುಂಬ ಶಾಕ್ ಆಗ್ಬೋದು ಕೆಲವೊಬ್ಬರು. ಸೊ ಒನ್ ಲ್ಯಾಕ್ ಅಬೋವ್ ಇದೆ ಇದು ಸೋಫಾ ಸೆಟ್ಟು. ತುಂಬ ಚೆನ್ನಾಗಿದೆ, ಬಟ್ ಕೂತ್ಕೊಂಡ ತಕ್ಷಣ ತುಂಬ ರಿಲ್ಯಾಕ್ಸ್ ಅಂತ ಅನಿಸ್ತು, ನನಗೆ ಕೂಡ ಇಷ್ಟ ಆಯಿತು. ಹಾಗೆ ಅಲ್ಲಿಂದ ನೋಡ್ಕೊಂಡು ಬರಬೇಕಾದ್ರೆ ಅದರಲ್ಲಿ ಕಲರ್ಸ್ ಕೂಡ ಅವೈಲಬಲ್ ಇತ್ತು, ಅದನ್ನು ಕೂಡ ತಿಳ್ಕೊಂಡ್ವಿ. ಹಾಗೆ ನಮಗೆ ಏನಾದರೂ ಒಂದು ಸ್ವಲ್ಪ
ಸ್ಕ್ರ್ಯಾಚ್ ಆದ್ರೂ ಕೂಡ ಬಂದು ರಿಪೇರಿ ಮಾಡಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದೆಲ್ಲ ಫ್ರೀ ಸರ್ವಿಸ್ ಇರುತ್ತೆ.
ಇನ್ನು ಒಳಗಡೆ ಹೋದರೆ ನೋಡ್ತಾ ಇದ್ದೀರಲ್ವಾ, ಡಿಸೈನ್ ಡಿಸೈನ್ಸ್ ಹಾಗೆ ಕಲರಲ್ಲಿ ಕೂಡ ಸೋಫಾ ಸೆಟ್ಗಳಿದ್ವು. ತುಂಬ ಕಂಫರ್ಟಬಲ್ ಆಗಿತ್ತು, ತುಂಬ ಸಾಫ್ಟ್ ಕೂಡ ಇತ್ತು. ಹಾಗೆ ಮಲ್ಕೊಂಡ್ರೆ ನಿದ್ದೆನೇ ಬಂದ್ಬಿಡುತ್ತೆ, ಹಾಗಾಗಿ ಅಷ್ಟು ಸಾಫ್ಟಲ್ಲಿ ಇತ್ತು. ಇನ್ನು ಪ್ರೈಸ್ ಹೇಳಬೇಕು ಅಂದರೆ ಸಿಕ್ಕಾಪಟ್ಟೆ ಪ್ರೈಸ್ ಇದೆ. ಸೊ ತೊಗೊಳ್ಬೇಕಾದ್ರೆ ತುಂಬ ನೋಡಿಬಿಟ್ಟು ಅದ್ರ ಬಗ್ಗೆ ಕಂಪ್ಲೀಟಾಗಿ ತಿಳ್ಕೊಂಡ್ಬಿಟ್ಟು ನಾವು ಆರ್ಡ್ರ್ ಮಾಡಿದ್ರೆ ತುಂಬ ಒಳ್ಳೆಯದು. ಸೊ ಯಾರ್ಯಾರೆಲ್ಲ ಸೋಫಾ ಸೆಟ್ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀರೋ ಇಲ್ಲಿ ಒಂದು ಸರಿ ಬಂದುಬಿಟ್ಟು ವಿಸಿಟ್ ಮಾಡಿದರೆ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ ಅವರು, ಯಾವ ರೀತಿ ಸೋಫಾ ಸೆಟ್ ಬೇಕು ನಿಮಗೆ, ಯಾವ ರೀತಿ ಕಲರ್ಸ್ ಬೇಕು, ಹಾಗೆ ಯಾವ ಡಿಸೈನ್ಸಲ್ಲಿ ಬೇಕು ಕೂಡ ಅವರು ಕೇಳ್ತಾರೆ. ನೀವು ಅಂದ್ಕೊಂಡಿರೋ ಸೋಫಾ ಸೆಟ್ಟು ಇಲ್ಲಿ ಇಲ್ಲದೆ ಹೋದರೆ ಅವರು ಕೂಡ ತರಿಸಿ ಕೂಡ ಕೊಡ್ತಾರೆ. ಹಾಗೆ ಒಂದು ಸಾರಿ ನೋಡ್ಕೊಂಡು ಬಂದರೆ ನಾವು ಹೊರಗಡೆ ತರಿಸ್ಬೇಕು, ಆರ್ಡ್ರ್ ಕೊಡಬೇಕು ಅಂತ ಅನಿಸೋದಿಲ್ಲ, ಅಷ್ಟು ಚೆನ್ನಾಗಿರೋದು ಇಲ್ಲಿ ಆಲ್ರೆಡಿ ಇರುತ್ತೆ. ಸೊ ಅದರಲ್ಲಿ ನೀವು ಕ್ಯಾರಿ ಮಾಡ್ಕೊಂಡು ಹೋಗ್ಬೋದು, ಇಲ್ಲದೆ ಹೋದರೆ ಅದರಲ್ಲಿ ಕಲರ್ಸ್ ಮಾಡಿ ಅದೇ ಡಿಸೈನಲ್ಲಿ ಕೂಡ ಕೊಡ್ತೀನಿ ಅಂತ ಕೂಡ ಹೇಳಿದ್ದಾರೆ. ಅವರು ಹೇಳ್ತಾ ಇದ್ದರು. ಹಾಗೆ ಅದ್ರ ಬಗ್ಗೆ ಕಂಪ್ಲೀಟಾಗಿ ನಾವು ಕೇಳ್ಕೊಂಡು ಹೋಗ್ತಾ ಇದ್ವಿ. ಸೊ ಒಂದು ಸಾರಿ ಎಲ್ಲ ಕಡೆ ನೋಡಿಬಿಟ್ಟು ಆಮೇಲೆ ಡಿಸೈಡ್ ಮಾಡೋದು ಒಳ್ಳೆಯದು ಅಂತ ಅನ್ನಿಸ್ತು. ಯಾಕಂದರೆ ಒಂದು ಸಾರಿ ತೊಗೊಳ್ಳೋದಲ್ವಾ, ತುಂಬ ಕಾಸ್ಟ್ಲಿ ಕೊಟ್ಟು ತೊಗೊಳ್ತಾ ಇರ್ತೀವಿ, ಸಡನ್
ಸಡನ್ಲಿ ಡಿಸೈಡ್ ಮಾಡೋದು.
ಒಳ್ಳೇದಲ್ಲ ಅಂತ ಅನ್ನಿಸ್ತು. ಹಾಗಾಗಿ ನಾನು ಕೂಡ ಒಂದು ಸಾರಿ ಎಲ್ಲ ಕಡೆ ನೋಡಿಬಿಟ್ಟು ಸೊ ಟೈಮ್ ತಗೊಂಡು ಡಿಸೈಡ್ ಮಾಡಿಬಿಟ್ಟು ಆರ್ಡ್ರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಹಾಗೆ ನಿಮ್ಮದು ಬೆಡ್ರೂಮ್ ಯಾವ ಕಲರ್ ಇರುತ್ತೆ ಆ ಕಲರಲ್ಲಿ ಕೂಡ ಸೋಫಾ ಸೆಟ್ಗಳು ನೀವು ಇಲ್ಲಿ ತೊಗೊಳ್ಬೋದು. ಸೊ ಹಾಲಲ್ಲಿ ಹಾಕ್ತಾಯಿದ್ರೆ ಮತ್ತು ಬೆಡ್ರೂಮಲ್ಲಿ ಹಾಕ್ಕೊಳ್ಳೋರು, ಸೊ ಆ ಥರದ್ದೆಲ್ಲ ಡಿಸೈನ್ಸ್ಗಳು ಇಲ್ಲಿ ತುಂಬ ಚೆನ್ನಾಗಿದೆ. ಸೊ ನನಗಂತೂ ತುಂಬಾ ಇಷ್ಟ ಆಯಿತು. ನಾನು ಒಂದು ಎರಡು ಮೂರು ನೋಡಿಬಿಟ್ಟು ಸೆಲೆಕ್ಟ್ ಮಾಡಿದ್ದೀನಿ. ಹಾಗೆ ಅದರಲ್ಲಿ ನೋಡಿ ನಾವು ತೊಗೊಳ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ಇನ್ನು ಮನೆಗೆ ಹೋಗ್ತೀವಲ್ವ, ಸೊ ಅಲ್ಲಿ ಕೂತ್ಕೊಂಡು ಡಿಸೈಡ್ ಮಾಡಿ ಆಮೇಲೆ ಅದನ್ನು ಪರ್ಚೇಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೊ ಇದರಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಲ್ವಾ, ಇದರಲ್ಲಿ ಯಾವ್ದು ಚೆನ್ನಾಗಿದೆ ಯಾವ್ದು ಚೆನ್ನಾಗಿಲ್ಲ ಅಂತ ನನಗೂ ಕೂಡ ಒಂದ್ಸರಿ ಕಮೆಂಟಲ್ಲಿ ಹೇಳಿ. ನನಗೂ ಕೂಡ ಡಿಸೈಡ್ ಮಾಡೋದಕ್ಕೆ ತುಂಬ ಈಸಿ ಆಗುತ್ತೆ. ಹಾಗೆ ಇಲ್ಲಿ ಡೈನಿಂಗ್ ಟೇಬಲ್ ಆಗಿರ್ಬೋದು, ಆಮೇಲೆ ಮಿರರ್ ಆಗಿರಬಹುದು, ಆಮೇಲೆ ಬೆಡ್ರೂಮ್ ಸೆಟ್ ಆಗಿರ್ಬೋದು, ಮತ್ತು ಮಕ್ಕಳಿಗೆ ಬೇಕಾಗಿರುವಂತಹ ಸಣ್ಣ ಸಣ್ಣ ಚೇರ್ ಆಗಿರ್ಬೋದು, ಆಮೇಲೆ ಟಿ ವಿ ಶೋಕೇಸ್ ಆಗಿರಬಹುದು. ಸೊ ಈ ಥರದ್ದೆಲ್ಲ ಕೂಡ ಇಲ್ಲಿ ಸಿಗುತ್ತೆ. ಹಾಗೆ ಒಂದೇ ತೊಗೊಳ್ಳೋದಕ್ಕಿಂತ ಎಲ್ಲವನ್ನು ಒಂದೇ ಕಡೆ ತೊಗೊಂಡ್ರೆ ನಿಮಗೂ ಕೂಡ ಈಸಿ ಆಗುತ್ತೆ. ಇದು ಸೋಫಾ ಸೆಟ್ ಎಲ್ಲ ತೊಗೊಳ್ತೀವಲ್ವ, ಇದ್ರ ಮೇಲೆ ನಿಮಗೆ ಗ್ಯಾರಂಟಿ ವಾರಂಟಿ ಸೊ ಇದ್ರ ಡೀಟೇಲ್ ಎಲ್ಲ ಅವ್ರು ಕೊಡ್ತಾರೆ. ಆಮೇಲೆ ನೀವು ನೋಡಿಬಿಟ್ಟು ಇಷ್ಟ ಆಯಿತು ಅಂದರೂ ಕೂಡ ಸೆಲೆಕ್ಟ್ ಮಾಡ್ಬೋದು. ಇದ್ರ ಕ್ಲೀನಿಂಗ್ ಕೂಡ ಅವರು ಮನೆಗೆ ಬಂದುಬಿಟ್ಟು ಮಾಡಿಕೊಡ್ತೀನಿ ಅಂತ ಕೂಡ ಹೇಳಿದ್ದಾರೆ. ಸೊ ಗ್ಯಾರಂಟಿ ಕಾರ್ಡ್ ಇರುತ್ತಲ್ವ, ಸೊ ಏನಾದರೂ ಸ್ಕ್ರ್ಯಾಚಸ್ ಆಯಿತು ಅಂದರೆ, ಆಮೇಲೆ ಈ ಥರದ್ದೆಲ್ಲ ಡ್ಯಾಮೇಜ್ ಆಯಿತು ಅಂದರೂ ಕೂಡ ಅವರು ಬಂದು ನಿಮಗೆ ಫ್ರೀ ಸರ್ವಿಸ್ ಕೂಡ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಮಂಚ ಕೂಡ ಸಿಗುತ್ತೆ, ಹಾಗೆ ಆಫೀಸ್ ಟೇಬಲ್ಸ್ ಕೂಡ ಸಿಗುತ್ತೆ, ಕಬರ್ಡ್ಸ್ಗಳು ಕೂಡ ಸಿಗುತ್ತೆ. ಸೊ ಡೈನಿಂಗ್ ಟೇಬಲ್ ಅಂತೂ ತುಂಬ ಚೆನ್ನಾಗಿದೆ. ನೀವು ತೊಗೊಳ್ಳೋದಾದರೆ ಒಂದ್ಸರಿ ಬಂದುಬಿಟ್ಟು ಇಲ್ಲಿ ಚೆಕ್ ಮಾಡಿ ಆಮೇಲೆ ತೊಗೊಳ್ಳಿ. ನನಗೆ ತುಂಬ ಇಷ್ಟ ಆಯಿತು. ಬಟ್ ಇಲ್ಲಿ ತೊಗೊಳ್ಬೇಕಾದ್ರೆ ತುಂಬ ರೇಟ್ ಕೂಡ ಅಷ್ಟೇ ಕಾಸ್ಟ್ಲಿ ಇದೆ. ನೋಡಿಬಿಟ್ಟು ವಿಚಾರಿಸ್ಬಿಟ್ಟು ತೊಗೊಳ್ಳಿ. ಸೊ ಅದಲ್ಲದೆ ನಾವು ಇನ್ನೊಂದು ಸೊ ಒಂದೇ ಶಾಪಲ್ಲಿ ನೋಡೋದಕ್ಕಿಂತ ಎರಡು ಮೂರು ಶಾಪಲ್ಲಿ ನೋಡಿಕೊಂಡ್ರೆ ತುಂಬ ಒಳ್ಳೆಯದು. ಏನೋ ಒಂಥರ ಗೊತ್ತಾಗುತ್ತೆ ಅಲ್ಲಿರುವುದು ಇಲ್ಲಿಗೆ ಮತ್ತು ಎಷ್ಟು ಡಿಫ್ರೆನ್ಸ್ ಇದೆ, ರೇಟ್ ಆಗಿರ್ಬೋದು, ಕಲರ್ ಆಗಿರ್ಬೋದು, ಆಮೇಲೆ ಮಾಡೆಲ್ಸ್ ಆಗಿರ್ಬೋದು. ಸೊ ಇದೆಲ್ಲ ಗೊತ್ತಾಗುತ್ತಲ್ವ. ಒಂದೇ ಕಡೆ ನಾವು ವಿಸಿಟ್ ಮಾಡಿಬಿಟ್ಟು ನೋಡಿದ್ರೆ ನಮಗೆ ಹೋದ ತಕ್ಷಣ ಇಷ್ಟ ಆಗುತ್ತೆ. ಹಾಗೆ ತೊಗೊಳ್ಬೇಕಾದ್ರೂ ಕೂಡ ಇಷ್ಟಪಟ್ಟು ತೊಗೊಳ್ತಿರ್ತೀವಿ. ಹಾಗಾಗಿ ಎರಡು ಮೂರು ಕಡೆ ನಾವು ನೋಡಿಬಿಟ್ಟು ತೊಗೊಳ್ಬೇಕು ಅಂತ ಅಂದ್ಕೊಂಡಿದ್ವಿ. ಹಾಗಾಗಿ ಇಲ್ಲಿ ಕೂಡ ಬಂದ್ವಿ ನಾವು. ಸೊ ನಾವು ಅಲ್ಲಿಂದ ರಾಯಲ್ ಓಕ್ ಶಾಪ್ಗೆ ಕೂಡ ಬಂದ್ವಿ. ಸೊ ಇಲ್ಲಿ ಕೂಡ ಒಂದು ಸಾರಿ ವಿಸಿಟ್ ಮಾಡೋಣ, ಯಾವ ರೀತಿ ಸೋಫಾ ಸೆಟ್ ಇರುತ್ತೆ, ಕ್ವಾಲಿಟಿ ಹೇಗಿರುತ್ತೆ, ಅಲ್ಲಿಗೆ ಮತ್ತು ಮತ್ತು ಈ ಶಾಪಿಗೆ ಯಾವ ರೀತಿಯಾಗಿ ಡಿಫ್ರೆನ್ಸ್ ಇರುತ್ತೆ ಅಂತ ನಾನು ಕೂಡ ಒಂದ್ಸರಿ ಚೆಕ್ ಮಾಡಬೇಕಾಗಿತ್ತು. ಇಲ್ಲಿ ಅಂತಲ್ಲ, ನಾನು ಒಂದು ಎರಡು ಮೂರು ಶಾಪ್ ಕಡೆ ತಿರುಗಾಡಿದ್ದೀನಿ. ಬಟ್ ಈ ಎರಡು ಶಾಪ್ಗಳು ತುಂಬ ಚೆನ್ನಾಗಿದೆ. ಹಾಗೆ ಇಲ್ಲಿ ಬಂದು ತೊಗೊಳ್ಬೋದು. ಅಂದರೆ ನಾವು ಫಸ್ಟ್ ನೋಡಿದ್ವಲ್ಲ ಆ ಶಾಪ್ಗಿಂತ ಈ ಶಾಪಲ್ಲಿ ಕಲೆಕ್ಷನ್ ಸ್ವಲ್ಪ ಕಡಿಮೆ ಇದೆ. ಬಟ್ ಹೇಳಿದರೆ ಮಾಡಿಕೊಡ್ತೀನಿ ಅಂತ ಕೂಡ ಹೇಳಿದರು. ಸೊ ಇಲ್ಲಿ ಕೂಡ ಒಂದ್ಸಾರಿ ವಿಸಿಟ್ ಮಾಡಿದ್ವಿ, ತುಂಬ ಚೆನ್ನಾಗಿದೆ. ಕ್ವಾಲಿಟಿ ಆಗಿರ್ಬೋದು, ಆಮೇಲೆ ಮಾಡೆಲ್ಸ್ ಆಗಿರ್ಬೋದು, ತುಂಬ ಚೆನ್ನಾಗಿದೆ. ಸೊ ಎರಡು ಶಾಪಲ್ಲಿ ಕೂಡ ನೋಡಿದ್ವಿ, ತುಂಬ ಚೆನ್ನಾಗಿತ್ತು. ಹಾಗೆ ಇಲ್ಲಿ ಕಲೆಕ್ಷನ್ ಸ್ವಲ್ಪ ಕಡಿಮೆ ಇತ್ತಲ್ವ.
ಸೋಫಾ ಅಂತೂ ತುಂಬ ಚೆನ್ನಾಗಿದೆ. ಬಟ್ ಮನೆಗೆ ಹೋಗಿ ಡಿಸೈಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಯಾವತ್ತು ತಗೋತೀವಿ ಅಂತ.
ಸೊ ಇಲ್ಲಿ ಕೂಡ ವೆರೈಟಿ ಡಿಸೈನ್ಸ್ನಲ್ಲಿ ಡೈನಿಂಗ್ ಟೇಬಲ್ ಕೂಡ ಇದೆ. ನನಗೆ ಡೈನಿಂಗ್ ಟೇಬಲ್ ಜಾಸ್ತಿ ಯೂಸ್ ಮಾಡೋದಿಲ್ಲ. ಸೊ ನಾವು ಕೆಳಗಡೆನೇ ಕೂತ್ಕೊಂಡು ಕಂಫರ್ಟಬಲಾಗಿ ಊಟ ಮಾಡ್ತೀವಿ. ಹಾಗಾಗಿ ನಾನು ಡೈನಿಂಗ್ ಟೇಬಲ್ ತೊಗೊಳ್ತಾ ಇಲ್ಲ. ಓನ್ಲಿ ನಾನು ಸೋಫಾ ಸೆಟ್ ಮಾತ್ರ ತೊಗೊಳ್ಬೇಕು ಅಂತ ಅಂದ್ಕೊಂಡಿದ್ದೆ. ಹಾಗಾಗಿ ನಾನು ಡೈನಿಂಗ್ ಟೇಬಲ್ದು ಜಾಸ್ತಿ ವಿಡಿಯೋನ ಮಾಡೋಕ್ಕೆ ಹೋಗಲಿಲ್ಲ. ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿರುವಂಥ ಸೋಫಾ ಸೆಟ್ ಇದೆ ಅಂತ. ಸೊ ಇದರಲ್ಲಿ ನಿಮಗೆ ಯಾವುದು ಚೆನ್ನಾಗಿದೆ, ಸೊ ಯಾವುದು ಚೆನ್ನಾಗಿಲ್ಲ ಅನ್ನೋದನ್ನು ಒಂದ್ಸರಿ ಕಮೆಂಟಲ್ಲಿ ಹೇಳಿ. ನನಗೂ ಕೂಡ ಒಂದು ಐಡಿಯಾ ಬರುತ್ತೆ ಯಾವುದು ಸೆಲೆಕ್ಟ್ ಮಾಡಬೇಕು ಅಂತ.
ಇನ್ನು ಸೋಫಾ ಸೆಟ್ಟದು ಎಲ್ಲ ಕೆಲಸನ ಮುಗಿಸ್ಕೊಂಡ್ವಿ. ಅಂದರೆ ನಾವಿನ್ನೂ ಫೈನಲ್ ಅಂತ ಮಾಡಿಲ್ಲ. ಸೊ ಆಮೇಲೆ ಡಿಸೈಡ್ ಮಾಡಿ ಹೇಳ್ತೀವಿ ಅಂತ ಕೂಡ ಹೇಳಿದ್ದೀವಿ. ಸೊ ಅಲ್ಲಿಂದ ನಾವು ಸ್ವಲ್ಪ ತುಂಬ ಹಸಿವಾಗಿತ್ತಲ್ವ, ಹಾಗಾಗಿ ಲೈಟಾಗಿ ಡಿನ್ನರ್ ಮಾಡಿದ್ವಿ. ಅಲ್ಲಿಂದ ಡಿನ್ನರ್ ಮುಗಿಸ್ಕೊಂಡು ನಾವು ನಮ್ಮ ಮನೆ ಕನ್ಸ್ಟ್ರಕ್ಷನ್ ನಡೀತಾ ಇತ್ತು ಸೆಕೆಂಡ್ ಫ್ಲೋರು. ಸೊ ಅಲ್ಲಿ ನಮಗೆ ಕೆಲವೊಂದು ಟೈಲ್ಸ್ ಕೂಡ ಬೇಕಾಗಿತ್ತು, ಅದನ್ನು ಕೂಡ ಸೆಲೆಕ್ಟ್ ಮಾಡಿ ಹೋದ್ರಾಯಿತು ಅಂತ ಕೂಡ ಬಂದಿದ್ವಿ. ಸೊ ಇಲ್ಲಿ ವೆರೈಟಿ ಕಲೆಕ್ಷನ್ಸ್ನಲ್ಲಿ ಟೈಲ್ಸ್ ಇತ್ತು. ನಾವು ಬಂದು ನೋಡಿಬಿಟ್ಟು ಸೆಲೆಕ್ಟ್ ಮಾಡಿದ್ರೆ ಅವರು ಕೂಡ ತೊಗೊಂಡು ಬಂದು ಫಿಕ್ಸ್ ಮಾಡ್ತಾರೆ. ಹಾಗಾಗಿ ನೋಡಿಬಿಟ್ಟು ಹೋಗೋಣ ಅಂತ ಬಂದಿದ್ವಿ. ಇಲ್ಲಿ ತೋರಿಸ್ತಾ ಇದ್ದೀನಲ್ವ, ಕೆಲವೊಂದು ವೆರೈಟಿ ಕಲೆಕ್ಷನಲ್ಲಿ ಟೈಲ್ಸ್ ಇತ್ತು. ಇನ್ನು ಕೆಲವೊಂದು ಟೈಲ್ಸನ್ನು ನಾವು ಮೊದಲೆಲ್ಲ ಯೂಸ್ ಮಾಡಿದ್ವಿ, ಅದು ಚೆನ್ನಾಗಿ ಬಂದಿರಲಿಲ್ಲ. ಹಾಗಾಗಿ ನಾವೇ ಹೋಗಿಬಿಟ್ಟು ಡೈರೆಕ್ಟಾಗಿ ಸೆಲೆಕ್ಟ್ ಮಾಡಿದ್ರೆ ನಮಗೆ ಇಷ್ಟ ಆಗುತ್ತೆ ಅಲ್ವಾ. ಸೊ ನಮ್ಮ ಮನೆಗೆ ನಾವು ಯಾವ ಕಲರ್ ಸೂಟ್ ಮಾಡಬೇಕು ಅನ್ನೋದನ್ನು ನಮಗೆ ಕೂಡ ಗೊತ್ತಿರುತ್ತೆ. ಕಲರ್ಸಿಗೆ ಮ್ಯಾಚ್ ಆಗುವ ಹಾಗೆ ಟೈಲ್ಸನ್ನು ಸೆಲೆಕ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಇನ್ನು ನಮ್ಮ ಬೆಡ್ರೂಮ್ಗಾಗಿರ್ಬೋದು, ಸೊ ಟೈಲ್ಸ್ ಅಂದಮೇಲೆ ಎಲ್ಲ ಕಡೆ ಕಂಪ್ಲೀಟಾಗಿ ಮ್ಯಾಚ್ ಆಗಬೇಕು. ಹಾಗಾಗಿ ಅದೇ ಥರ ಇರಬೇಕು ಅಂತ ಅನ್ ಒಂದು ಡ್ರೀಮ್ ಇರುತ್ತಲ್ವ, ಆ ಡ್ರೀಮ್ಗೆ ಮ್ಯಾಚ್ ಆಗುವ ಹಾಗೆ ನಾವು ಟೈಲ್ಸು ಮಾರ್ಬಲ್ಸು ಸೆಲೆಕ್ಟ್ ಮಾಡಿದ್ದೀವಿ. ತುಂಬ ವೆರೈಟಿ ಕಲೆಕ್ಷನ್ಸ್ನಲ್ಲಿ ಟೈಲ್ಸ್ಗಳಿದ್ದು. ಇನ್ನು ಕಿಚನ್ಗಂತೂ ತುಂಬ ಚೆನ್ನಾಗಿದ್ವು. ಸೊ ನಾವು ಕೆಲವೊಂದು ಮಾತ್ರ ಚೂಸ್ ಮಾಡಿದ್ದೀವಿ. ಇದರಲ್ಲಿ ನಿಮಗೆ ಇಷ್ಟ ಆಗದೆ ಹೋದರೆ ಅವರು ಬುಕ್ಸ್ ಕೊಡ್ತಾರೆ. ಸೊ ಬುಕ್ಸಲ್ಲಿ ಕೂಡ ನಾವು ಆರ್ಡ್ರ್ ಮಾಡ್ಬೋದು. ಇರದೇ ಹೋದರೆ ಆರ್ಡ್ರ್ ತೊಗೊಂಡಿರ್ತಾರಲ್ವ, ನಮಗೆ ತರಿಸ್ಕೊಡ್ತೀನಿ ಅಂತ ಕೂಡ ಹೇಳಿದ್ದಾರೆ. ಸೊ ನಾವು ಕೂಡ ಕೆಲವೊಂದು ಸೆಲೆಕ್ಟ್ ಮಾಡಿದ್ದೀವಿ. ಸೊ ನೋಡಬೇಕು ಯಾವ ರೀತಿ ಬರುತ್ತೆ ಅಂತ. ಪಿಕ್ಚರ್ಸ್ ಏನೂ ಇರಲಿಲ್ಲ, ಹಾಗಾಗಿ ನಾವು ನಾರ್ಮಲಾಗೇ ಸೆಲೆಕ್ಟ್ ಮಾಡಿದ್ವಿ. ಇನ್ನು ಪಿಕ್ಚರ್ಸ್ ಇತ್ತು ಅಂದರೆ ನಮಗೆ ಯಾವುದು ಕನ್ಫ್ಯೂಸನ್ ಇರೋದಿಲ್ಲ. ಸೊ ಆರಾಮ್ಸೆ ಆಗಿ ತೊಗೊಂಡು ಹೋಗ್ಬೋದು. ಪಿಕ್ಚರ್ಸ್ ಇರದೇ ಹೋದರೆ ಈ ಥರ ಸ್ವಲ್ಪ ಸೆಲೆಕ್ಟ್ ಮಾಡೋದು ಸ್ವಲ್ಪ ಕಷ್ಟನೇ ಆಗುತ್ತೆ. ಅದೆಲ್ಲ ನೋಡ್ತಾ ಇದ್ದೀರಲ್ವ, ನಾವು ಬೆಡ್ರೂಮ್ಗೆ ಇದನ್ನೆಲ್ಲ ಹಾಕ್ಬೋದು. ನನಗೆ ಡಿಸೈನ್ಸ್ನಲ್ಲಿರೋದು ತುಂಬ ಇಷ್ಟ ಆಗಲಿಲ್ಲ. ಸೊ ನಾನು ಮೀಡಿಯಮ್ನಲ್ಲಿ ಚೂಸ್ ಮಾಡಿದ್ದೀನಿ. ನೋಡಬೇಕು ಹೇಗೆ ಕಾಣುತ್ತೆ ಅಂತ ಗೊತ್ತಿಲ್ಲ. ಸೊ ಯಾರ್ದಾದ್ರೂ ಮನೆಗೆ ಹಾಕಿದರೆ ಅದನ್ನು ಒಂದು ಸರಿ ಮೊಬೈಲಲ್ಲೂ ಕೂಡ ಅವರು ಫೋಟೋನ ತೆಗೆಸ್ಕೊಂಡು ಬಂದಿರ್ತಾರೆ, ಅದನ್ನು ಕೂಡ ತೋರಿಸ್ತಾರೆ. ಇಲ್ಲದೆ ಹೋದರೆ ಅವ್ರದ್ದು ಅಂತ ಫೈಲ್ ಇರುತ್ತಲ್ವ, ಆ ಫೈಲಲ್ಲೂ ಕೂಡ ಆ್ಯಡ್ ಮಾಡಿರ್ತಾರೆ, ಅದನ್ನು ಕೂಡ ತೋರಿಸ್ತಾರೆ. ನಾವು ಕೆಲವೊಂದು ಸೆಲೆಕ್ಟ್ ಮಾಡಿದ್ದೀವಿ. ಸೊ ನೋಡಬೇಕು ಹೇಗೆ ಬರುತ್ತೆ ಅಂತ. ಸೊ ಬಂದಮೇಲೆ ಚೆನ್ನಾಗಿತ್ತು ಅಂದರೂ ಕೂಡ ನಿಮಗೆ ತೋರಿಸ್ತೀನಿ.
ಇನ್ನೂ ಕೆಲವೊಂದು ಟೈಲ್ಸ್ಗಳು ಅವ್ರದ್ದು ಗೋಡನ್ ಇರುತ್ತಲ್ವ, ಅಲ್ಲಿ ಇಟ್ಟಿದ್ರಂತೆ. ಸೊ ಅದನ್ನು ಕೂಡ ನೋಡ್ಕೊಂಡು ಬಂದ್ವಿ. ಅಲ್ಲಿ ಅಷ್ಟೊಂದು ಕಲರ್ಸ್ ನನಗೆ ಇಷ್ಟ ಆಗಲಿಲ್ಲ. ಹಾಗಾಗಿ ನಾವು ಕೆಲವೊಂದು ಸೆಲೆಕ್ಟ್ ಮಾಡಿದ್ದೀವಿ ಇಲ್ಲಿ ಹೊರಗಡೆ ಇರೋದು. ಇನ್ನು ಕೆಲವೊಂದು ತರಿಸ್ಕೊಡೋದಕ್ಕೂ ಕೂಡ ಹೇಳಿದ್ದೀವಿ. ಸೊ ಓಕೆ ಅಂತ ಕೂಡ ಹೇಳಿದ್ದಾರೆ, ತರಿಸ್ಕೊಡ್ತೀವಿ ಅಂತ. ಸೊ ನೋಡಬೇಕು ಯಾವ ರೀತಿ ಬರುತ್ತೆ ಅಂತ. ಸೊ ಬಂದಮೇಲೆ ಕೂಡ ನಿಮಗೆ ಕೂಡ ತೋರಿಸ್ತೀನಿ, ಓಕೆನಾ? ಸೊ ಇಷ್ಟೊಂದೆಲ್ಲ ಪರ್ಚೇಸ್ ಮಾಡಿ ತೊಗೊಳ್ಳೋ ಅಷ್ಟೊತ್ತಿಗೆ ನನಗಂತೂ ತುಂಬ ಟಯರ್ಡ್ ಆಗಿತ್ತು. ಹಾಗಾಗಿ ನಾನಿಲ್ಲಿ ವಿಡಿಯೋದಲ್ಲಿ ಮಾತಾಡಿದ್ದೀನಿ. ಸೊ ಅದು ಕಂಪ್ಲೀಟಾಗಿ ಚೆನ್ನಾಗಿ ರೆಕಾರ್ಡ್ ಆಗಿಲ್ಲ, ಯಾಕಂದರೆ ಅಲ್ಲಿ ತುಂಬ ಡಿಸ್ಟರ್ಬೆನ್ಸ್ ಇತ್ತು, ವೆಹಿಕಲ್ಸ್ ಅಂತೂ ತುಂಬ ಓಡಾಡ್ತಾ ಇತ್ತು, ಸರಿಯಾಗಿ ವಾಯ್ಸ್ ರೆಕಾರ್ಡಿಂಗ್ ಆಗಿಲ್ಲ. ಹಾಗಾಗಿ ಇಲ್ಲಿ ನಾನು ನೆಕ್ಸ್ಟ್ ವಾಯ್ಸ್ ಕೊಟ್ಟು ಮಾತಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಹಾಗೆ ಇನ್ನು ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ನಾನು ಮಾಡುವಂಥ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರೋದು, ನೀವು ನಮ್ಮ ಎಲ್ಲ ವಿಡಿಯೋಗಳನ್ನು ನೋಡ್ಬೋದು, ಓಕೆನಾ? ಹಾಗೆ ಈ ವಿಡಿಯೋ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಒಂದು ಏನಾದರೂ ಐಡಿಯಾ ಬರ್ಬೋದು. ಇದರಲ್ಲಿ ನಿಮಗೆ ಎರಡು ಮೂರು ತರಹದ ಟಿಪ್ಸ್ ಕೂಡ ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಕೆಲವೊಂದು ವಿಷಯಗಳ ಮಾಹಿತಿ ಕೂಡ ಇದೆ ಅಂತ ಅಂದ್ಕೊಂಡಿದ್ದೀನಿ. ಯಾರಾದರೂ ತಗೊಳ್ಳೋರಾದರೆ ಅವರಿಗೆ ಯೂಸ್ ಆಗುತ್ತೆ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇದೇ ರೀತಿಯಾದಂತಹ ಹೊಸ ಹೊಸ ವಿಡಿಯೋದೊಂದಿಗೆ ಇನ್ನಷ್ಟು ಇಂಟ್ರೆಸ್ಟಿಂಗ್ ಆಗಿರುವಂತಹ ಮಾಹಿತಿಯೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.